ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ ವೀಕ್ಷಕರೇ, ತಮಗೆಲ್ಲರಿಗೂ ಕೂಡ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಇವತ್ತೇನಪ್ಪ ವಿಶೇಷ ಅಂತ ಹೇಳಿದ್ರೆ, ಬಹಳವಾಗಿ ಜನಗಳಿಗೆ ಇದ್ದಕ್ಕಿದ್ದಂಗೆ ಮಂಕಾಗ್ತಾ ಇದ್ದಾರೆ, ಹೊಟ್ಟೆ ನೋವ್ತಾ ಇರುತ್ತೆ, ಏನೋ ಒಂಥರ ಡಿಪ್ರೆಷನ್ ಬಂದುಬಿಡುತ್ತೆ ಒಂದೇ ಸಲ. ಆದರೆ ಮಾರನೇ ದಿವಸ ಅವೆಲ್ಲ ಇರಲ್ಲ, ಆರಾಮಾಗಿರ್ತಾರೆ. ಸೊ ಇದೇ ಕಂಟಿನ್ಯೂ ಆಗಿಬಿಟ್ರೆ ಜೀವನದಲ್ಲಿ ಉತ್ಸಾಹ ಇರೋದಿಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಹಿರೀಕರು ಏನು ಹೇಳ್ತಾಯಿದ್ರು ಅಂದರೆ, ನಿನಗೆ ಕಣ್ಣು ದೃಷ್ಟಿಯಾಗಿದೆ, ದೃಷ್ಟಿಯಾಗಿದೆ, ಅದಕ್ಕೆ ನೀನು ಹಿಂಗೆಲ್ಲ ಆಡ್ತಾಯಿದೀಯಾ ಅಂತ ಹೇಳ್ತಾಯಿದ್ರು. ಆ ದೃಷ್ಟಿಯನ್ನು ತೆಗೆದ ತಕ್ಷಣ ಅಲ್ಲಿ ಒಂದು ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಬರ್ತಾಯಿತ್ತು, ಕ್ಲಿಯರ್ ಆಗ್ತಾಯಿತ್ತು. ಸೊ ಹಾಗಾಗಿ ಈ ದೃಷ್ಟಿಗಳಲ್ಲಿ ಕಣ್ಣು ದೃಷ್ಟಿ ಅಂತಕ್ಕಂಥದ್ದು ಬಹಳ ಕೆಟ್ಟದು. ಅದಕ್ಕೆ ಏನು ಮಾಡ್ತಾರೆ ಹಿರೀಕರು, ಒಂದಷ್ಟು ಉಪ್ಪನ್ನು, ಕಲ್ಲುಪ್ಪನ್ನು, ಒಂದಷ್ಟು ಕುಂಕುಮದ ನೀರನ್ನು, ಅಥವಾ ಇದ್ಲನ್ನು, ಲಿಂಬೆಹಣ್ಣನ್ನು, ಅಥವಾ ಒಂದು ಬೆಂಕಿಯನ್ನು, ಪರಕೆ ಕಡ್ಡಿಯನ್ನು ತಗೊಂಡು ನಿವಾಳಿಸಿ ಹಾಕ್ತಾರೆ, ಆ ದೃಷ್ಟಿ ಹೋಗ್ಬಿಡುತ್ತೆ. ಅದೇ ಬಾಯಿ ದೃಷ್ಟಿ ಆದರೆ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ ಇದು. ಚಿಕ್ಕ ವಿಚಾರ ಅನ್ಸೋದ್ರು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಬಾಯಿ ದೃಷ್ಟಿ. ಏನಪ್ಪ ಇವನು ಹಿಂಗಿದ್ದಾನೆ, ಹಿಂಗಾಗ್ಬಿಟ್ಟ, ಇಷ್ಟೊಂದು ದೊಡ್ಡ ದೊಡ್ಡ ಒಂದು ಪ್ರಾಪರ್ಟಿನೆಲ್ಲ ತೊಗೊಂಡ್ಬಿಟ್ಟ, ಇಷ್ಟೆಲ್ಲ ಒಳ್ಳೊಳ್ಳೆ ಬಟ್ಟೆನ ಹಾಕ್ಕೊಂಡು ತಿರುಗಾಡ್ತಾ ಇದ್ದಾನೆ, ಏನು ಹೆಂಡತಿಗೆಲ್ಲ ಇಷ್ಟೊಂದು ಒಡವೆ ಮಾಡಿಸ್ಬಿಟ್ಟಿದ್ದಾನೆ, ಇದೆಲ್ಲ ಬಾಯಿ ದೃಷ್ಟಿ. ಗಾಳಿ ದೃಷ್ಟಿ, ಯಾರೋ ಒಬ್ಬರು ಕಾಲು ಮನೆ ಒಳಗಡೆ ಇಟ್ಟ ತಕ್ಷಣ ಆ ಮನೆಯಲ್ಲಿ ಏನೋ ಒಂಥರ ಅಶಾಂತಿ, ಒಂಥರ ಗಲಾಟೆ, ಜಗಳಗಳು, ಈ ಥರ ದೃಷ್ಟಿಗಳಲ್ಲಿ 16 ಥರ ದೃಷ್ಟಿಗಳಿರ್ತವೆ. ಸೊ ಆ ದೃಷ್ಟಿಗಳು ಹೋಗಬೇಕು ಅಂದರೆ ನೀವೇನು ಮಾಡಿಸ್ಬೇಕು? ಅದಕ್ಕೆ ಸರಿಯಾಗಿರ್ತಕ್ಕಂಥ ಪರಿಹಾರ ಅಂದರೆ ಒಂದು ರಾಕ್ಷೋಘ್ನ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಆ ಒಂದು ಶಕ್ತಿಯ ಒಂದು ಪೂಜೆ ಅಥವಾ ಹೋಮವನ್ನು ಮಾಡಿಸಿ ಒಂದು ತಡೆಯನ್ನು ಒಡಿಸುವಂಥದ್ದು. ಮನೆಯ ಹೊರಗಡೆನೇ ಒಡಿಸ್ಬೋದು, ಮನೆಯಲ್ಲೇ ಕೂಡ ಈ ಒಂದು ಹೋಮವನ್ನು ನೀವು ಹಾಕ್ಬೋದು. ಹಾಕಿದಾಗ ಇರುವಂಥ ಅಷ್ಟು ದುಷ್ಟಶಕ್ತಿಗಳು ಓಡೋಗುತ್ತೆ, ಅನುಕೂಲ ಆಗುತ್ತೆ.
ಇದಕ್ಕೆ ಮಂತ್ರ ಬಂದು ಓಂ ಹ್ರೀಂ ಸ್ಪರಸ್ಪರ ಸ್ಪರಸ್ಪರ ಘೋರ ಘೋರ ತರತನು ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ಮಮ ಮಮ ಬಂದ ಬಂದ ಸಮಸ್ತ ದೃಷ್ಟಿಂ ಘಾತಯ ಘಾತಯ ಮಮ ರಕ್ಷ ರಕ್ಷ ಓಂ ಫಟ್ ಸ್ವಾಹ ಅಂತೀವಿ. ಅಷ್ಟು ಅದ್ಭುತ ಭಯಂಕರವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರದಿಂದ ಈ ರಾಕ್ಷೋಘ್ನ ಹೋಮವನ್ನು ಮಾಡಿಸಿ ವರ್ಷಕ್ಕೊಂದ್ಸಲ ಆದರೂ ನೀವು ಮಾಡಿಸ್ಕೊಳ್ಳೇಬೇಕು. ಮಾಡಿಸ್ಕೊಂಡು ಮನೆಯವರೆಲ್ಲ ಸೇರಿ ಒಂದು ತಡೆಯನ್ನು ಒರೆಸ್ಕೊಂಡ್ಬಿಟ್ರೆ ನಿಮಗೆ ಇರುವಂತಹ ಈ ದೃಷ್ಟಿ ಇದೆಯಲ್ಲ, ಇದು ಎಂಥದೇ ದೃಷ್ಟಿ ಆಗಿರಲಿ, ಕಾಲು ದೃಷ್ಟಿ ಆಗಿರಲಿ ಅಥವಾ ಯಾವುದೇ, ಇವಾಗ ಬರೋರಿಗೆ ನಾವು ಬೇಡ ಅಂತ ಹೇಳೋಕ್ಕಾಗತ್ತಾ? ಅಥವಾ ಮಾತಾಡೋರಿಗೆ ಅವ್ರ ಬಾಯಿಗೆ ಟೇಪ್ ಹಾಕೋಕ್ಕಾಗತ್ತಾ ಅಥವಾ ಕಟ್ಟೋಕ್ಕಾಗತ್ತಾ? ಏನಿಲ್ಲ. ನಿಮಗೆ ನೀವು ಪ್ರೊಟೆಕ್ಷನ್ ಮಾಡ್ಕೋಬೇಕು ಅಂದರೆ ವರ್ಷಕ್ಕೊಂದು ಸಲ ಮನೆಯಲ್ಲಿ ಇದನ್ನು ಮಾಡಿಸಿ ಅದ್ಭುತವಾಗಿ ನಿಮಗೆ ಅನುಕೂಲ ಆಗುತ್ತೆ. ಯಾರು ಕೂಡ ಹೇಳಲ್ಲ, ಅವ್ರವ್ರಿಗೆ ಅವ್ರವ್ರದ್ದು ಪ್ರಯೋಜನಗಳನ್ನ ನೋಡ್ತಾರೆ ಅಷ್ಟೇ, TRPಗಳು ಅದು ಇದು ಎಲ್ಲ ನೋಡ್ತಾರೆ. ಆದರೆ ನಮಗೆ ಏನು ಅಂತ ಹೇಳಿದ್ರೆ ನೀವೆಲ್ಲ ಸುರಕ್ಷಿತವಾಗಿ ಚೆನ್ನಾಗಿ ಅನುಕೂಲ ಆಗಿರಬೇಕು. ಸೊ ಆದ್ದರಿಂದ ಇಂತಿಂಥ ಚಿಕ್ಕ ವಿಷಯಗಳನ್ನು ಹೇಳ್ತೀವಿ. ಆದ್ದರಿಂದ ಇದನ್ನೆಲ್ಲ ಮಾಡ್ಕೊಳ್ಳಿ, ಬಹಳವಾಗಿ ನಿಮಗೆ ಅನುಕೂಲ ಆಗುತ್ತೆ. ನಮಸ್ಕಾರ.